ನಮಸ್ಕಾರ ಬಂಧುಗಳೇ, ನಾವು BM futurology research ಸೆಂಟರ್ನವರ ಸಂಶೋಧನೆ ಮೂಲಕ ಕಂಡುಕೊಂಡಂತಹ ಹಲವಾರು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಬಂದಿದ್ದೇವೆ. ಅದೇ ರೀತಿ ಇವತ್ತು ಸಹ ನಾವು ಮತ್ತೊಂದು ವಿಚಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕೆಂದಿದ್ದೇವೆ. ಅಂದರೆ ಯಾವುದೇ ವ್ಯಕ್ತಿ ಕೋಟ್ಯಾಧೀಶರಾಗಿ ಅವರು ಹೆಚ್ಚಿನ ಹಣ, ವ್ಯವಹಾರ ಜ್ಞಾನ, ಯಶಸ್ಸು, ಲೋಕಪ್ರಸಿದ್ಧರಾಗುವಂತಹ ವ್ಯಕ್ತಿಗಳಿದ್ದಾರೋ ಅಂಥವರ ಹಸ್ತದಲ್ಲಿ ಕಂಡುಬರುವಂತಹ ಕೆಲವು ಚಿಹ್ನೆಗಳ ಬಗ್ಗೆ ಇವತ್ತು ನಿಮ್ಮ ಜೊತೆ ಹಂಚಿಕೊಳ್ಳಬೇಕೆಂದಿದ್ದೇನೆ. ಅಂದರೆ ಅಂತಹ ವ್ಯಕ್ತಿಗಳ ಲಕ್ಕಿ ಹ್ಯಾಂಡ್ ಅಂತೀವಿ ನಾವು. ಲಕ್ಕಿ ಹ್ಯಾಂಡ್ ಅಂದರೆ ಏನು? ಅದೃಷ್ಟವಂತರ ರೇಖೆಗಳು, ಅದೃಷ್ಟವಂತರ ಚಿಹ್ನೆಗಳು, ಅದೃಷ್ಟವಂತರ ಗುರುತುಗಳು, ಇಂತಹ ಹಲವಾರು ರೀತಿಯ ವಿಷಯಗಳನ್ನು ನಿಮ್ಮ ಜೊತೆ ಚರ್ಚೆ ಮಾಡಬೇಕೆಂದಿದ್ದೇನೆ. ಅಂದರೆ ಒಬ್ಬ ವ್ಯಕ್ತಿ ಕೋಟ್ಯಾಧೀಶನಾಗಿರುತ್ತಾನೆ ಅಥವಾ ಲಕ್ಷಾಧೀಶನಾಗಿರ್ತಾನೆ ಅಥವಾ ಇನ್ನೂ ಹೆಚ್ಚಿನ ಬಿಲಿಯನೇರಾಗಿರ್ತಾರೆ. ಅಂತಹ ವ್ಯಕ್ತಿಗಳ ಕೈಯಲ್ಲಿ ಇಂತಹ ಕೆಲವು ಚಿಹ್ನೆಗಳಿರುವುದನ್ನು ನೋಡಬಹುದು. ಆ ಚಿಹ್ನೆಗಳು ಯಾವುದು? ಆ ಚಿಹ್ನೆಗಳು ಹಾಗಿದ್ದಾಗ ಯಾವ ಫಲವನ್ನು ಕೊಡುತ್ತದೆ? ಅದರಿಂದ ನಿಮಗೆ ಸಿಗುವಂತಹ ಅದೃಷ್ಟವೇನು? ಮುಂತಾದ ವಿಚಾರಗಳನ್ನು ಇವತ್ತು ನಾನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕೆಂದಿದ್ದೇನೆ. ಅದು ನೋಡಿ, ಕೆಲವರು ಕೈಯಲ್ಲಿ ಏನಿರುತ್ತೆ, ರೇಖೆಗಳೆಲ್ಲರ ಕೈಯಲ್ಲೂ ಇರುತ್ತದೆ. ಆದರೆ ಕೆಲವು ರೇಖೆಗಳಲ್ಲಿ ಕೆಲವು ವ್ಯತ್ಯಾಸ, ಕೆಲವೇ ಕೆಲವು ವ್ಯತ್ಯಾಸದಿಂದ ಆ ವ್ಯಕ್ತಿ ಹೆಚ್ಚಿನ ಶ್ರೀಮಂತನಾಗುತ್ತಾನೆ, ಹೆಚ್ಚಿನ ಹಣ ಸಂಪಾದನೆ ಮಾಡ್ತಾನೆ, ಅವರ ತಿಳುವಳಿಕೆ ಹೆಚ್ಚಾಗಿರುತ್ತದೆ, ಅವರು ಮಾಡುವ ಪ್ರತಿಯೊಂದು ಕೆಲಸವೂ ಯಶಸ್ವಿಯಾಗುತ್ತದೆ, ಅವರ ಕೆಲಸಕ್ಕೆ ಹೆಚ್ಚಿನ ಪ್ರತಿಫಲವನ್ನು ಅವರು ಪಡೆಯುತ್ತಾರೆ. ಅಂತಹ ಆ ಅದೃಷ್ಟವಂತರ ರೇಖೆಗಳು ಯಾವ ರೀತಿ ಇರ್ಬೋದು, ಅವರ ರೇಖೆಗಳು ಹೇಗಿರುತ್ತದೆ, ಅಂಥ ವ್ಯಕ್ತಿಗಳಿಗೆ ಯಾವ ಯಾವ ರೀತಿಯಲ್ಲಿ ಹಣಕಾಸಿನ ಅನುಕೂಲಗಳಾಗುತ್ತದೆ ಮುಂತಾದ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಎಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ.
ಅಂದರೆ ನಾನು ಈಗಾಗಲೇ ಹೇಳಿದಾಗೆ ಈಗ ಲಕ್ಕಿ ಹ್ಯಾಂಡಿನ ಬಗ್ಗೆ ಸ್ವಲ್ಪ ವಿಷಯ ತಿಳ್ಕೊಳ್ಳೋಣ. ಅಂದರೆ ಅವರ ಹಸ್ತದಲ್ಲಿರುವಂತಹ ರೇಖೆಗಳು, ಅಲ್ಲಿನ ಕೆಲವು ಚಿಹ್ನೆಗಳನ್ನು ಪರಿಶೀಲಿಸೋಣ. ಅಂದರೆ ಆ ಲಕ್ಕಿ ಹ್ಯಾಂಡ್ನಲ್ಲಿರುವಂತಹ ಆ ರೇಖೆಗಳನ್ನು ನಾವು ನೋಡುವಾಗ ಅವರೆಲ್ಲರೂ ಆಗರ್ಭ ಶ್ರೀಮಂತರಾಗಿರುತ್ತಾರೆ. ಅವರು ಯಾವುದೇ ವಸ್ತುವನ್ನು ತಯಾರಿಸಿದರೂ ಅದು ಪ್ರತಿಯೊಂದು ಊರುಗಳಲ್ಲೂ ಅದರ ಖ್ಯಾತಿ ಹರಡುತ್ತದೆ. ಅಂತಹ ಅದೃಷ್ಟವಂತರ ವ್ಯಕ್ತಿಯ ಹಸ್ತವನ್ನು ಪರಿಶೀಲಿಸುವಾಗ ನಮಗೆ ಹಲವಾರು ವಿಚಾರಗಳು ತಿಳಿದುಬರುತ್ತದೆ. ಅಂತಹವರ ಹಸ್ತದಲ್ಲಿ ಇಂತಹ ಚಿಹ್ನೆಗಳು ಕಂಡುಬಂದಿರುವುದನ್ನು ನಾವು ಸಂಶೋಧನೆಗಳಿಂದ ತಿಳಿದುಕೊಂಡಿದ್ದೇವೆ. ಯಾವುದೇ ಒಬ್ಬ ವ್ಯಕ್ತಿ ಕೋಟ್ಯಾಧೀಶರನಾಗಿರ್ಬೋದು, ಆಗರ್ಭ ಶ್ರೀಮಂತನಾಗಿರ್ಬೋದು, ಅವರು ಸುಮ್ಮನೆ ಕುಳಿತುಕೊಂಡರೆ ಅವರಿಗೆ ಹಣ ಬರುವುದಿಲ್ಲ. ಅವರು ತಮ್ಮ ಪ್ರಯತ್ನವನ್ನು, ತಮ್ಮ ಕೆಲಸವನ್ನು ಮಾಡ್ತಾನೇ ಇರ್ತಾರೆ, ತಮ್ಮ ಶ್ರಮವನ್ನು ಪಡುತ್ತಾನೇ ಇರ್ತಾರೆ. ಆವಾಗ ಅವರ ಶ್ರಮಕ್ಕೆ ಹೆಚ್ಚಿನ ಪ್ರತಿಫಲವನ್ನು ಅವರು ಪಡೆಯುತ್ತಾರೆ. ಹಾಗೆಯೇ ಅವರು ವಿಶ್ವವಿಖ್ಯಾತ ವ್ಯಕ್ತಿಗಳಾಗಿ ಎಲ್ಲರಿಗೂ ಕಾಣಿಸುವಂಥ ವ್ಯಕ್ತಿಯಾಗ ಇಂತಹ ವ್ಯಕ್ತಿ ಇದ್ದಾರೆ ಎಂಬ ಒಂದು ತಿಳುವಳಿಕೆ ಎಲ್ಲರಿಗೂ ಇರುವಂತಹ ವ್ಯಕ್ತಿಯಾಗಿ ಬೆಳೆಯುತ್ತಾರೆ. ಅಂಥವರ ಹಸ್ತಗಳ ಬಗ್ಗೆ ಹೇಳುವುದಕ್ಕಿಂತ ಮೊದಲು ಇಂತಹ ವಿಷಯಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ನೀವು ಹಣವಂತರಾಗುತ್ತೀರಿ, ಶ್ರೀಮಂತರಾಗುತ್ತೀರಿ. ಆ ರೀತಿ ನೀವು ಬೆಳೆಯಲು ಅನುಕೂಲವಾಗುತ್ತೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಲು ಮರೆಯಬೇಡಿ. ನಂಬಿಕೆ ಮತ್ತು ಆಸಕ್ತಿ ಇರುವವರಿಗಾಗಿ ಮಾತ್ರ ಈ ಕಾರ್ಯಕ್ರಮ ಎಂಬುದನ್ನು ಮರೆಯಬಾರದು. ಯಾಕಂದರೆ ನಂಬಿಕೆ ಇಲ್ಲದವರು ಈ ಕಾರ್ಯಕ್ರಮ ನೋಡುವುದರಿಂದ ಯಾವುದೇ ಉಪಯೋಗವಿಲ್ಲ. ಆದರೆ ನಂಬಿಕೆ ಇರುವವರು ಇದನ್ನು ನೋಡುವುದರಿಂದ ಹೆಚ್ಚಿನ ಸುಖ ಸಂತೋಷವನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಹಲವರು ತಮ್ಮ ಭವಿಷ್ಯ ತಿಳಿಯಬೇಕೆಂದು ಆಗಾಗ್ಗೆ ಬರೆದು ಕೇಳುತ್ತಿರ್ತಾರೆ, ಫೋನ್ ಮಾಡಿ ಕೇಳುತ್ತಿರ್ತಾರೆ. ಅಂಥವರಿಗಾಗಿ ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ.
ನೀವು ವಾಟ್ಸಪ್ ಮೆಸೇಜ್ ಮಾಡಿದರೆ ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿಯಬಹುದು ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ನೀವು ಮುಂದುವರೆದರೆ ನೀವು ಮನೆಯಲ್ಲೇ ಕುಳಿತುಕೊಂಡು ನಿಮ್ಮ ಭವಿಷ್ಯವನ್ನು ನೀವು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಅಂತಹ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಆಸಕ್ತಿ ಮತ್ತು ನಂಬಿಕೆ ಇರುವವರು ಈ ನಂಬರಿಗೆ, ಇದರಲ್ಲಿ ಕೊಟ್ಟಿರುವಂಥ ಈ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಎಸ್ ಅಂತ ಕಳಿಸಿ ಅಥವಾ ಹಲೋ ಅಂತ ಕಳಿಸಿ ಅಥವಾ ನನಗೆ ಭವಿಷ್ಯ ತಿಳಿಯಬೇಕು ಅಂತ ಕಳಿಸಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ತಿಳಿದುಕೊಳ್ಳಲು ಸಾಧ್ಯವಾಗುತ್ತೆ. ಅಂದ ಹಾಗೆ ನಾನು ಈಗಾಗಲೇ ಹೇಳಿದೆ, ಯಾವ ರೀತಿ ಇರುತ್ತೆ ಒಬ್ಬ ಕೋಟ್ಯಾಧೀಶ ಆಗರ್ಭ ಶ್ರೀಮಂತನ ಅಥವಾ ಮಿಲಿಯನೇರ್ನ ವ್ಯಕ್ತಿಗಳ ಹಸ್ತ ಎಂಬುದನ್ನು ಹೇಳ್ತಾ ಇದ್ದೆ. ಅಂದರೆ ಇವರ ಹಸ್ತ ಹೆಚ್ಚು ಉದ್ದವಾಗಿರುತ್ತದೆ. ಮಿಲಿಯನೇರ್ ಆಗುವಂಥ ವ್ಯಕ್ತಿಗಳ ಹಸ್ತ ಹೆಚ್ಚು ಉದ್ದವಾಗಿರುತ್ತದೆ. ಇದು ಅವರ ಚಿಂತನೆಗಳನ್ನು, ಅವರು ಯೋಚನೆ ಮಾಡುವ ರೀತಿಯನ್ನು ತಿಳಿಸುತ್ತದೆ. ಅವರ ನಿರ್ಧಾರಗಳು ಯಾವಾಗಲೂ ಅಂದರೆ ಈ ಕಾಯಿ ಉದ್ದವಾಗಿರುತ್ತೆ, ಇಲ್ಲಿಂದ ಇಲ್ಲಿಗೆ ಹೆಚ್ಚು ಉದ್ದವಾಗಿರುತ್ತೆ. ಹಾಗಿದ್ದಾಗ ಆ ವ್ಯಕ್ತಿಗಳು ಈ ಉದ್ದವಾದ ವ್ಯಕ್ತಿಗಳಲ್ಲಿ ದೃಢವಾದ ನಿರ್ಧಾರಗಳನ್ನು ತಿಳಿಸುತ್ತದೆ. ಅವರು ಯಾವುದೇ ವಿಚಾರಗಳನ್ನು ತಿಳ್ಕೊಂಡ್ರೂ ಅದು ದೃಢವಾಗಿರುತ್ತದೆ, ಸರಿಯಾಗಿರುತ್ತದೆ. ಬೆರಳುಗಳನ್ನು ಪರಿಶೀಲಿಸುವಾಗ, ಈ ಬೆರಳುಗಳಿದಾವಲ್ಲ, ಈ ಬೆರಳುಗಳನ್ನು ಪರಿಶೀಲಿಸುವಾಗ ತೋರು ಬೆರಳು ಇದೆಲ್ಲ, ತೋರು ಬೆರಳು ಮತ್ತು ಸೂರ್ಯ ಬೆರಳು, ಇದು ಸೂರ್ಯ ಬೆರಳು ಅಂದರೆ ಉಂಗುರ ಬೆರಳು. ಸಾಮಾನ್ಯವಾಗಿ ಸೂರ್ಯ ಬೆರಳು ಅಂದರೆ ಈ ತೋರು ಬೆರಳು ಮತ್ತು ಸೂರ್ಯ ಬೆರಳುಗಳಲ್ಲಿ ಹೆಚ್ಚು ಉದ್ದವಾಗಿ ಈ ತೋರು ಬೆರಳುಗಳು, ಈ ತೋರು ಬೆರಳು ಇದೆಲ್ಲ, ಈ ತೋರು ಬೆರಳು ಅಂದರೆ ಗುರು ಬೆರಳು, ಈ ಸೂರ್ಯ ಬೆರಳು ಅಂದರೆ ಉಂಗುರ ಬೆರಳು ಸಾಮಾನ್ಯಕ್ಕಿಂತ ಉದ್ದವಾಗಿರುತ್ತೆ. ಎರಡು ಬೆರಳುಗಳು ಇಲ್ಲಿ ತನಕ ಬಂದಿರುತ್ತೆ, ಇಲ್ಲಿ ಈ ನಡು ಬೆರಳ ತುದಿಯ ಬಳಿಯವರೆಗೆ ಬಂದಿರುತ್ತೆ. ಅಂದರೆ ಅದು ಅವರ ಸಾಮಾನ್ಯವಾಗಿ ಕಾಣುವಂತಹ ಒಂದು ವಿಶೇಷ. ಆದರೆ ಈ ಬೆರಳು ಅಂದರೆ ಈ ಗುರು ಬೆರಳು ಇದಕ್ಕಿಂತನೂ ಉದ್ದವಾಗಿದ್ದರೆ, ಈ ಬೆರಳಿಗಿಂತ ಸೂರ್ಯ ಬೆರಳಿಗಿಂತ ಇದು ಉದ್ದವಾಗಿದ್ದರೆ ಅವರು ಜನರ ಮೇಲೆ ಪ್ರಭಾವ ಬೀರುವ ವ್ಯಕ್ತಿಯಾಗಿ ಬೆಳೆಯುತ್ತಾರೆ. ಜನಗಳ ಮೇಲೆ ಪ್ರಭಾವ ಬೆಳೆಯುವಂಥ ವ್ಯಕ್ತಿಯಾಗಿ ಬೆಳೆಯುತ್ತಾರೆ. ಜನರು ಮೆಚ್ಚುವ ನಾಯಕರೆನಿಸಿಕೊಳ್ಳುತ್ತಾರೆ. ಆದುದರಿಂದ ಇವರು ಜನರು ಮೆಚ್ಚುವ ನಾಯಕರಾಗಿ ಎನಿಸಿಕೊಳ್ಳುತ್ತಾರೆ. ಈಗ ಸೂರ್ಯ ಈಗ ಹೇಳಿದ್ವಿ ನಾವು, ಈ ಬೆರಳು ಉದ್ದವಾಗಿದ್ದಾಗ ಏನಾಗುತ್ತೆ ಅನ್ನೋದು. ಈಗ ನೋಡಿ, ಸೂರ್ಯರೇಖೆ ತುಂಬ ಉತ್ತಮವಾಗಿದ್ದರೆ, ಉತ್ತಮವಾಗಿರಬೇಕು ಅಂದರೆ ಈ ಸೂರ್ಯರೇಖೆ ನೋಡಿ, ಇದು ಸೂರ್ಯರೇಖೆ ತುಂಬ ಉತ್ತಮವಾಗಿದ್ದರೆ ಹಣ, ಆಸ್ತಿಯನ್ನು ಸಂಪಾದಿಸುವ ಛಲ ಅವರಲ್ಲಿ ಇರುತ್ತದೆ. ಹಣ ಮತ್ತು ಹೆಚ್ಚಿನ ಹಣವನ್ನು ಸಂಪಾದಿಸಬೇಕು, ಆಸ್ತಿಯನ್ನು ಸಂಪಾದಿಸಬೇಕೆಂಬ ಛಲ ಇವರಲ್ಲಿ ಕಂಡುಬರುತ್ತದೆ. ಬುಧ ಬೆರಳು ಅಂದರೆ ಇವರು ಏನು ಮಾಡಿದರೂ ಸಹ ಅವರು ತಮ್ಮ ಛಲದಿಂದ ಹಣವನ್ನು ಸಂಪಾದನೆ ಮಾಡ್ತಾರೆ, ಅದರಲ್ಲಿ ಸಫಲರಾಗುತ್ತಾರೆ ಎಂಬುದು ಈ ಸೂರ್ಯ ಬೆರಳಿನ ಸೂಚನೆಯಾಗಿರುತ್ತೆ. ಬುಧ ಬೆರಳು, ಈಗ ಈ ಬುಧ ಬೆರಳಿದೆಯಲ್ಲ, ಈ ಕಿರುಬೆರಳು ಇಲ್ಲಿ ತನಕ ಬಂದಿರಬೇಕು. ಅಂದರೆ ಈ ಗಿನ್ನಿನ ಮೇಲಕ್ಕೆ ಬಂದಿರಬೇಕು. ಅಂದರೆ ಸಾಮಾನ್ಯವಾಗಿ ಇಲ್ಲಿ ಮೇಲಕ್ಕೆ ಬಂದು ಈ ಕಿರುಬೆರಳು ಇಲ್ಲಿಯವರೆಗೆ ಬೆಳೆದಿದ್ದರೆ, ಬುಧ ಬೆರಳು ಸೂರ್ಯ ಬೆರಳಿನ ಎರಡನೆಯ ಗಿಣ್ಣಿನವರೆಗೆ ಬೆಳೆದಿದ್ದರೆ, ಇಲ್ಲಿಗಾದರೂ ಬೆಳಿಬೇಕು, ಈ ಗಿಣ್ಣಿನವರೆಗಾದರೂ ಬೆಳಿಬೇಕು, ಮೇಲೆ ಬಂದರೆ ಇನ್ನೂ ಉತ್ತಮ. ಬೆಳೆದಿದ್ದರೆ ಅವರ ವ್ಯವಹಾರಗಳು ಯಶಸ್ವಿಯಾಗುತ್ತದೆ. ಅವರು ಯಾವುದೇ ವ್ಯವಹಾರ ಮಾಡಿದ್ರೂ ಯಶಸ್ವಿಯಾಗುತ್ತದೆ. ಯಾಕೆ ಯಶಸ್ವಿಯಾಗುತ್ತದೆ? ಅವರ ಯೋಚನೆಗಳು ದೃಢವಾಗಿರುತ್ತದೆ. ಅವರ ಯೋಚನೆಗಳು ದೃಢವಾಗಿರುತ್ತದೆ. ಆದುದರಿಂದ ಅವರು ಮಾಡುವಂತಹ ವ್ಯವಹಾರಗಳು ಯಶಸ್ವಿಯಾಗುತ್ತದೆ ಎಂಬುದನ್ನು ಈ ಕಿರುಬೆರಳು ಉದ್ದವಾಗಿರುವುದರಿಂದ ತಿಳಿಯಬಹುದು. ಇನ್ನು ಶನಿ ಪರ್ವ ನಿಮ್ಗೆ ಗೊತ್ತಿದೆ, ಈ ನಡು ಬೆರಳ ಕೆಳಗಿರುವುದೇ ಶನಿ ಪರ್ವ. ಶನಿ ಪರ್ವವು ಉತ್ತಮವಾಗಿದ್ದು ಅಲ್ಲಿ ಎರಡು ರೇಖೆಗಳು, ಹೀಗೆ ಇದೊಂದು ರೇಖೆ, ಇದೊಂದು ರೇಖೆ, ಈ ಎರಡು ರೇಖೆಗಳು ಇರುವುದರಿಂದ ಆ ವ್ಯಕ್ತಿ ತಂತ್ರಜ್ಞಾನದಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾನೆ ಎಂಬುದು. ತಂತ್ರಜ್ಞಾನದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರುವ ವ್ಯಕ್ತಿಯಾಗಿ ಅದೇ ರಂಗದಲ್ಲಿ ಯಶಸ್ವಿಯಾಗುತ್ತಾರೆ ಎಂಬುದನ್ನು ಸೂಚಿಸುತ್ತದೆ. ಅಂದರೆ ಇದು ಈ ಪರ್ವ ಚೆನ್ನಾಗಿರಬೇಕು, ಉಬ್ಬಿದಂತಿರಬೇಕು, ಅಲ್ಲಿ ಎರಡು ರೇಖೆಗಳು ಹೀಗಿರಬೇಕು. ಹಾಗಿದ್ದಾಗ ಆ ವ್ಯಕ್ತಿ ತಂತ್ರಜ್ಞಾನದಲ್ಲಿ ಹೆಚ್ಚು ಆಸಕ್ತಿ ಇದ್ದು ಅದೇ ರಂಗದಲ್ಲಿ ಯಶಸ್ವಿಯಾಗುತ್ತಾರೆ ಎಂಬುದನ್ನು ತಿಳಿಯಬಹುದು. ಸೂರ್ಯಪರ್ವ ನಿಮ್ಗೆ ಗೊತ್ತಿದೆ, ಇದೇ ಸೂರ್ಯ ಬೆರಳ ಕೆಳಗಿರುವುದೇ ಸೂರ್ಯಪರ್ವ. ಅದು ಉಬ್ಬಿದಂತಿದ್ದು ಯಾವುದೇ ಅಶುಭ ಫಲಗಳು ಇಲ್ಲದೇ ಇದ್ದರೆ, ದೋಷರಹಿತವಾಗಿದ್ದ ಅಲ್ಲಿಯ ರೇಖೆಗಳು ಜೋಡಿಯಾಗಿದ್ದರೆ, ಅಲ್ಲಿಯ ರೇಖೆಗಳು ಜೋಡಿ, ಈಗ ಎರಡು ರೇಖೆಗಳು, ಅದಕ್ಕೆ ಯಾವ ಅಡ್ಡ ರೇಖೆಗಳು ಬಂದಿರಬಾರದು ಅಥವಾ ಇಲ್ಲಿಂದ ಕವಲು ಹೊಡೆದಿರಬಾರದು. ಎರಡು ರೇಖೆಗಳು ಹೀಗೆ ಇದ್ದರೆ, ಹಾಗೆ ಒಂದು ರೇಖೆಯಲ್ಲಿ ತ್ರಿಕೋಣ ಇದ್ದರೆ, ಒಂದು ರೇಖೆಯಲ್ಲಿ ತ್ರಿಕೋಣ. ಹೀಗೆ ತ್ರಿಕೋಣ ಚಿಹ್ನೆ ಇದ್ದರೆ, ಒಂದು ರೇಖೆಯಲ್ಲಿ ತ್ರಿಕೋಣ ಚಿಹ್ನೆ ಇದ್ದರೆ ಅವರು ಮಾಡುತ್ತಿರುವ ಕೆಲಸವನ್ನು ಬಿಟ್ಟು ಸೂರ್ಯನಂತೆ ಹೊಳೆಯುವ ಮತ್ತೊಂದು ಉದ್ಯಮಕ್ಕೆ ಹೋಗಿ ಅಲ್ಲಿ ಬೆಳೆಯುತ್ತಾರೆ ಎಂಬುದು ಇದರ ಸೂಚನೆ. ಈಗ ಎರಡು ರೇಖೆಗಳಿದ್ದರೆ, ಇಲ್ಲೊಂದು ತ್ರಿಕೋಣ ಇದ್ದರೆ ಆ ವ್ಯಕ್ತಿ ಮಾಡುತ್ತಿರುವಂತಹ ಕೆಲಸ ವ್ಯವಹಾರವನ್ನು ಬಿಟ್ಟು ಅಥವಾ ಕೆಲಸವನ್ನು ಬಿಟ್ಟು ಬೇರೆ ಒಂದು ಅದಕ್ಕಿಂತಲೂ ಉತ್ತಮವಾದ ರೀತಿಯಲ್ಲಿ ಒಂದು ಕೆಲಸವನ್ನು ಹೇಗೆ ಹೊಳೆಯುವಂತೆ ಎಲ್ಲರೂ ನೋಡಿ ಮೆಚ್ಚುವಂತಹ ಮತ್ತೊಂದು ಕೆಲಸವನ್ನು ಮಾಡುತ್ತಾರೆ ಎಂಬುದಕ್ಕೆ, ಅಂದರೆ ಉದ್ಯಮವನ್ನು ಬೆಳೆಸುತ್ತಾರೆ ಎಂಬುದರ ಸೂಚನೆಯಾಗಿದೆ ಇದು ಅಂತ ಇದರ ಅರ್ಥ. ಯಾರ್ದಾರು ಹಸ್ತದಲ್ಲಿ ಅಂತಹ ಚಿಹ್ನೆಗಳಿದ್ದರೆ ಅದನ್ನು ನೋಡಿ ನೀವು ತಿಳ್ಕೋಬಹುದು. ಬುಧರೇಖೆ ಹೊರಟು ನೋಡಿ, ಇಲ್ಲಿಂದ ಬಲಗಡೆ ಕಂಕಣದಿಂದ ಹೊರಟಂತಹ, ಇಲ್ಲಿಂದ ಹೊರಟಂತಹ ಇಲ್ಲಿಗೆ ಬಂದ ಇದು ಬುಧರೇಖೆ. ಹೀಗೆ ಇಲ್ಲಿಂದ ಹೊರಟ ಕಂಕಣದಿಂದ, ಎಲ್ಲಿ ಬಲಗಡೆ ಕಂಕಣದಿಂದ ಶುಕ್ರಪರ್ವದಿಂದ ಬಂದು ಬುಧಪರ್ವವು ಅಲ್ಲ ಬುಧಪರ್ವಕ್ಕೆ ಬಂದಿರಬೇಕು. ಯಾವುದು? ಬುಧರೇಖೆ. ಅಂದರೆ ಬುಧಪರ್ವವನ್ನು ತಲುಪುತ್ತದೆ. ಇದು ಅವರ ವ್ಯವಹಾರದಲ್ಲಿರುವ ಕೌಶಲ್ಯ, ಅವರ ಕೌಶಲ್ಯವನ್ನು, ಸ್ಕಿಲ್ಲನ್ನು ತೋರಿಸುತ್ತದೆ. ಅವರ ಸ್ಕಿಲ್ಲನ್ನು ತೋರಿಸುವಂಥದ್ದು. ಅಂತಹ ಇದ್ದವರು ಅವರ ಸ್ಕಿಲ್ಲಿನಿಂದ ಅವರು ಯಾವುದೇ ಕೆಲಸವನ್ನು ಮಾಡಿದರೂ ಅಲ್ಲಿ ಯಶಸ್ವಿಯಾಗುತ್ತಾರೆ ಎಂಬುದರ ಸೂಚನೆ. ಎಲ್ಲಿಂದ ಹೊರಟಿರಬೇಕು? ಇಲ್ಲಿಂದ ಕಂಕಣದ ಬಲಭಾಗದಿಂದ ಹೊರಟು ಶುಕ್ರಪರ್ವವನ್ನು ದಾಟಿ ಬುಧಪರ್ವಕ್ಕೆ ಬಂದಿರುತ್ತೆ. ಅದು ಅವರ ಕೌಶಲ್ಯವನ್ನು ಅಥವಾ ಸ್ಕಿಲ್ಲನ್ನು ತೋರಿಸುತ್ತದೆ. ಭಾಗ್ಯರೇಖೆ ನೋಡಿ, ಇಲ್ಲಿ ಕಂಕಣದಿಂದ ಮತ್ತು ಇಲ್ಲಿಂದ ಎರಡು ಕಡೆಯಿಂದ ಹೊರಡುತ್ತದೆ. ಕಂಕಣ ಮತ್ತು ಎರಡು ಕಡೆಯಿಂದ ಹೊರಟು ಹಲವು ಹಣ ಎಂದರೆ ಈ ರೀತಿ ಹೊರಟಿದ್ದರೆ, ಭಾಗ್ಯರೇಖೆ ಈ ರೀತಿ ಹೊರಟಿದ್ದರೆ ಬೇಕಾದ್ರೆ ಅದನ್ನು ಸ್ವಲ್ಪ ಆ ಕಡೆಗೆ ಇರ್ಬೋದು, ಆ ಕಡೆಗೆ ನೋಡಿ. ಹೀಗೆ ನಾನು ಹೇಳಿದೆ, ಚಂದ್ರಪರ್ವದಿಂದ ಮತ್ತು ಕಂಕಣದಿಂದ ಬಂತಹ ಇಂತಹ ಭಾಗ್ಯರೇಖೆ ಇದ್ದವರು, ಅಂಥ ಭಾಗ್ಯರೇಖೆ ಇದ್ದವರು ಅವರು ಯಾವುದೇ ಒಂದು ಉದ್ಯಮವನ್ನು ನಡೆಸುವ ದೇಶ ವಿದೇಶಗಳಲ್ಲಿ ಅವರು ಯಶಸ್ವಿಯಾಗುತ್ತಾರೆ.
ಗುರುಪರ್ವವು ಸ್ಟ್ರಾಂಗ್ ಆಗಿದ್ದರೆ, ಇದೇ ಗುರುಪರ್ವ, ಈ ಗುರುಪರ್ವ ಸ್ಟ್ರಾಂಗ್ ಆಗಿದ್ದು ಯಾವುದೇ ದೋಷ ಫಲಗಳಿಲ್ಲದಿದ್ದರೆ ಅವರು ಬೇರೆಯವರಿಗೆ ಉತ್ತಮವಾದ ಸಲಹೆ ಸೂಚನೆಗಳನ್ನು ನೀಡಿ ತಮ್ಮ ಕೆಲಸ ಕಾರ್ಯಗಳನ್ನು ಚುರುಕಾಗಿ ನಡೆಯುವಂತೆ ಮಾಡುತ್ತಾರೆ. ಅದೇ ರೀತಿ ಅವರು ಮಾಡುತ್ತಿರುವ ಉದ್ಯಮವನ್ನು ಬಿಟ್ಟು ಬೇರೊಂದು ಉದ್ಯಮವನ್ನು ಸ್ಥಾಪನೆ ಮಾಡಿ ಅದರಲ್ಲಿ ಯಶಸ್ವಿಯಾಗುತ್ತಾರೆ. ಅದೇ ರೀತಿ ಇಲ್ಲಿ ಈ ಟ್ರಯಾಂಗಲ್, ಮನಿ ಟ್ರಯಾಂಗಲ್ ಇರುವುದರಿಂದ ಅದು ಉತ್ತಮವಾಗಿರುವುದರಿಂದ ಅವರು ಯಾವಾಗಲೂ ಹಣಕಾಸಿನ ಬಗ್ಗೆ ಅವರಿಗೆ ಯಾವುದೇ ಕೊರತೆ ಎದುರಾಗುವುದಿಲ್ಲ, ಅಂತಹ ಸಮಸ್ಯೆಗಳಿರುವುದಿಲ್ಲ. ಆದರೆ ಇಂತಹವರ ಆಯುಷ್ಯ ರೇಖೆಯಲ್ಲಿ ಕೊಂಚ ಸಮಸ್ಯೆ ಇರುತ್ತದೆ, ಆಗಾಗ್ಗೆ ಆರೋಗ್ಯ ಕೆಡುವಂತಹ ಸಾಧ್ಯತೆಗಳಿದೆ. ಆದರೂ ಇವರು ಬಿಲಿಯನೇರ್ ಆಗುವಂತಹ ಸಾಧ್ಯತೆಗಳಿವೆ. ಅಂದರೆ ಇಂತಹ ವ್ಯಕ್ತಿಗಳು ದೊಡ್ಡ ಹಣವಂತರಾಗಿ ಆಗರ್ಭ ಶ್ರೀಮಂತರಾಗಿ ಜೀವನವನ್ನು ನಡೆಸುತ್ತಾರೆ. ಅವರು ಮಾಡುವ ಪ್ರತಿಯೊಂದು ಉದ್ಯಮವು ಅವರಿಗೆ ಯಶಸ್ಸನ್ನು ತಂದುಕೊಡುತ್ತದೆ ಎಂಬುದು ಇವತ್ತು ಹೇಳಿದ ಈ ಹಸ್ತದ ಒಂದು ಸೂಚನೆಗಳಾಗಿವೆ. ದೊಡ್ಡ ದೊಡ್ಡ ವ್ಯಕ್ತಿಗಳ, ದೊಡ್ಡ ಬಿಲಿಯನೇರ್ ವ್ಯಕ್ತಿಗಳ ಹಸ್ತದಲ್ಲಿ ಇಂತಹ ಚಿಹ್ನೆಗಳಿರಬಹುದು. ಇಂತಹ ವಿಷಯಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times ಯೂಟ್ಯೂಬ್ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times ಯೂಟ್ಯೂಬ್ ಚಾನಲ್ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತದೆ. ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಸಂತೋಷ ಪಡಲು ಅನುಕೂಲವಾಗುತ್ತದೆ, ನಿಮಗೆ ಜೀವನ ಸಂತೋಷ ನೆಮ್ಮದಿಯಿಂದ ಕೂಡಿರುತ್ತದೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಲು ಮರೆಯಬೇಡಿ. ಇದು ಆಸಕ್ತಿ ಮತ್ತು ನಂಬಿಕೆ ಇರುವವರಿಗೆ ಮಾತ್ರ. ನಂಬಿಕೆ ಇಲ್ಲದವರು ಈ ವಿಡಿಯೋವನ್ನು ನೋಡುವುದರಿಂದ ಯಾವುದೇ ಫಲವೂ ಇಲ್ಲ. ನಂಬಿಕೆ ಇರುವಂಥ ವ್ಯಕ್ತಿಗಳಿಗೆ ಇದರಿಂದ ಹೆಚ್ಚಿನ ಸಂತೋಷ, ಸಂತೃಪ್ತಿ, ಜೀವನದಲ್ಲಿ ಯಶಸ್ಸು ಎಲ್ಲವೂ ಸಿಗುತ್ತದೆ. ಇನ್ನು ಹೆಚ್ಚು ಜನರು ತಮ್ಮ ಭವಿಷ್ಯ ತಿಳಿಯುವಂತಹ ಕುತೂಹಲದಲ್ಲಿದ್ದಾರೆ. ಅವರಿಗೆ ತಮ್ಮ ಭವಿಷ್ಯ ತಿಳಿಯಲು ನೀವು ಮನೆಯಲ್ಲೇ ಕುಳಿತುಕೊಂಡು ತಮ್ಮ ಭವಿಷ್ಯವನ್ನು ತಿಳಿಯುವಂತಹ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಅದರಂತೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಹಾಯ್ ಅಂತ ಕಳಿಸಿ, ಎಸ್ ಅಂತ ಕಳಿಸಿ, ಅಥವಾ ನಮ್ಮ ಭವಿಷ್ಯ ತಿಳಿಯಬೇಕು ಅಂತ ಕಳಿಸಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸಿಕೊಡುತ್ತೇವೆ. ಅದರಂತೆ ನೀವು ಮುಂದುವರಿದರೆ ನಿಮ್ಮ ಭವಿಷ್ಯವನ್ನು ನೀವು ನಿಮ್ಮ ಮನೆಯಲ್ಲೇ ಕುಳಿತು ತಿಳಿಯಬಹುದು. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇವೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.